Hi, good morning, welcome back to my channel Sridevi Gowda YouTube channel. ನಾನು ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ಬೋದು, ನನ್ನ ಮಗಳು ಇವಾಗ ತಾನೇ ಎದ್ದು ಕೂತಿದ್ದಾಳೆ, ಅಗಳಿಸ್ತಾ ಕೂತಿದ್ದಾಳೆ. ಇವತ್ತು ನಮ್ಮ ಮನೆ ಮುಂದೆ ಡೈಲಿ ಪ್ರತಿದಿನ ಡೈಲಿ ಬೆಳಗ್ಗೆ ಸಾಯಂಕಾಲ ನಮ್ಮ ಮನೆ ಮುಂದೆ ನೋಡಿ ನೋಡಿ ನೀವು ಕಾಣುತ್ತೆ. ಆ ಕೋಳಿ ಯಾವಾಗಲೂ ಬಂದು ಪ್ರತಿದಿನ ಬೆಳಿಗ್ಗೆ ಅಥವಾ ಸಾಯಂಕಾಲ ಆ ಥರ ಒಂಟಿ ಕಾಲಲ್ಲಿ ನಿಂತ್ಕೊಳ್ಳುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಯಾವ ಥರ ಕೂತ್ ನಿಂತ್ಕೊಳ್ಳುತ್ತೆ, ಜನಗಳ್ನ ಹೆಂಗೆ ಅಬ್ಸರ್ವ್ ಮಾಡುತ್ತೆ, ರೋಡಲ್ಲಿ ಅಬ್ಸರ್ವ್ ಮಾಡುತ್ತೆ ಅನ್ನೋದು ನಾವು ಕೂಡ ಸ್ವಲ್ಪ ಹೊತ್ತು ನೋಡಿ ಖುಷಿ ಪಡ್ತೀವಿ.
ಅದು ಒಂದು ಕಾಲಿಗೆ ಹೆಂಗಿದೆ ನೋಡು.
ಬಾಗಿಲು ಎದುರಿಗೇನೆ ಈ ಥರ ನಲ್ಲಿ ಮೇಲೆ ಕೂತ್ಕೊಳ್ಳುತ್ತೆ ಒಂದು ಕೋಳಿ ಪ್ರತಿದಿನ ಕೂಡ.
ಅದು ಇನ್ನೊಂದು ಕಾಲು ಕೆಳಗಿಳುತ್ತಲ್ಲ ಅವಾಗ
ಓಡಿಸಿದ್ರು ಕೂಡ ಮತ್ತೆ ಬರುತ್ತೆ, ನಾವು ಇನ್ನೇನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಆಗ್ತೀವಿ.
ಇಡ್ತಿಡ್ತಿ.
ಕೋಳಿ ನೋಡಿ ಆಡೋದು ನೋಡಿ ಖುಷಿಪಟ್ಟು ಸುಮ್ಮನೆ ಆಗ್ತೀವಿ. ನಾನು ಇವತ್ತು ನಿಮ್ಮ ಜೊತೆ ಏನು ಏನು ವಿಷಯನ ನಾನು ತೊಗೊಂಡು ಬಂದಿದ್ದೀನಿ ವ್ಲಾಗಲ್ಲಿ ಅಂತಂದರೆ, ವಿಶೇಷವಾಗಿ ಬೆಳ್ಳುಳ್ಳಿಗಳು ಇರ್ತಾವಲ್ಲ, ಬೆಳ್ಳುಳ್ಳಿ ತಗೊಂಡಿರ್ತೀವಿ, ಕಾಲು ಕೆ ಜಿ ಅರ್ಧ ಕೆ ಜಿ ಗಟ್ಟಲೆ ಬೆಳ್ಳುಳ್ಳಿ ತಗೊಂಡಿರ್ತೀವಲ್ವ, ಅದನ್ನು ನಾವು ಹೇಗೆ ಒಂದು ತಿಂಗಳು ಅಥವಾ ಎರಡು ತಿಂಗಳು ಗಟ್ಟಲೆ ಫ್ರೆಶ್ಶಾಗಿ ಸ್ಟೋರ್ ಮಾಡ್ಬೋದು ಅನ್ನೋದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ.
ಇನ್ನೊಂದು ಕಾಲು ಕೆಳಗಿಳಲ್ವಲ್ಲ ಅದು. ಒಂದೇ ಕಾಲು ಹೋತ ಅದು ಒಂದೇ ಕಾಲು ಅಂತ ಹೇಳಿ.
ಸುಮಾ ಹಾಯ್ ಫ್ರೆಂಡ್ಸ್, ಇದು ಬೆಳ್ಳುಳ್ಳಿ ನಾನು ತಗೊಂಡು ನೋಡಿ, ಈ ಬೆಳ್ಳುಳ್ಳಿ ನಾನು ತಗೊಂಡು ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತಾ ಬ ಆಗ್ತಾ ಬಂತು. ಇದು ಹೆಂಗೆ ಅಂತಂದರೆ, ಹೆಂಗೆ ಬಿಟ್ಟರೆ ನಾನು ಎಷ್ಟು ಯೂಸ್ ಮಾಡ್ತೀನಿ ಅಷ್ಟು, ಇಬ್ಬರು ಮೂವರಿಗೆ ಎಷ್ಟು ಯೂಸ್ ಮಾಡ್ತೀನಿ ಅಷ್ಟು ಹಂಗೆ ಹೊರಗಡೆ ಇಟ್ಬಿಟ್ಟು ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಈ ಥರ ಸತ್ತೋಗ್ತಾವೆ ನೋಡಿ ಫ್ರೆಂಡ್ಸ್. ಈ ಥರ ಈ ಥರ ಸತ್ತೋಗ್ತವೆ ಹಂಗೆ ದಿನಪರ್ತಿ ಮೇಲೆ ಹಂಗೆ ಹಾಳಾಗ್ತಾ ಹೋಗ್ತವೆ. ಎಷ್ಟೊಂದು ಹಾಳಾಗಿದ್ದಾವೆ ಗೊತ್ತಾ ನೋಡಿ. ಹ್ಞೂ ನೋಡಿ ಈ ಥರ ಹಾಳಾಗುತ್ತಲ್ವಾ. ಅದಕ್ಕೆ ನಾನು ಏನು ಐಡಿಯಾ ಮಾಡಿದ್ದೀನಿ ಗೊತ್ತಾ, ಈ ಥರ ಎಲ್ಲ ಸುಲಿದ್ಬಿಟ್ಟು ಈ ಥರ ಸ್ಟೋರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕ್ಬಿಟ್ಟು, ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ನಾವು ತಿಂಗಳ ತಿಂಗಳು ಯೂಸ್ ಮಾಡ್ಬೋದು. ತಿಂಗಳು ತಿಂಗಳ ಮೇಲೆವರೆಗೂ ಬರ್ತವೆ, ಒಂದು ಒಂದೂವರೆ ತಿಂಗಳವರೆಗೂ ಅವು ಸಾಯೋದಿಲ್ಲ. ಫ್ರಿಜ್ಜಲ್ಲಿ ಹಂಗೆ ಇಟ್ಟರೆ ಸುಲಿದ್ಬಿಟ್ಟು ನೀಟ್ ಮಾಡಿ ಈ ಥರ ಸುಲಿದು ಈ ಥರ ಸ್ಟೋರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಅವು ಈ ಥರ ಸತ್ತೋಗೋದಿಲ್ಲ ನೋಡಿ ಫ್ರೆಂಡ್ಸ್. ಈ ಥರ ಸತ್ತೋಗುತ್ತಲ್ವಾ ಬೆಳ್ಳುಳ್ಳಿಗಳು, ಹಂಗೆ ಬಿಟ್ಟರೆ ಬೆಳ್ಳುಳ್ಳಿಗಳು ಹಿಂಗೆ ಸತ್ತೋಗ್ತಾ ಹೋಗ್ತವೆ. ಅವ್ನು ಯೂಸ್ ಮಾಡೋಕೆ ಬರಲ್ಲ, ಟೇಸ್ಟು ಬರಲ್ಲ, ಅದನ್ನ ಸಾರಿಗೆ ಹಾಕಿದ್ರೆ ಟೇಸ್ಟು ಇರಲ್ಲ. ಅದಕ್ಕೆ ನಾನು ಈ ಥರ ಐಡಿಯಾ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಜಾಸ್ತಿ ಬೆಳ್ಳುಳ್ಳಿ ತಗೊಂಡಿದ್ರೆ ಈ ಥರ ನೀವು ಐಡಿಯಾ ಮಾಡ್ಬೋದು ನೋಡಿ. ನೋಡಿ ಫ್ರೆಂಡ್ಸ್, ಇಷ್ಟು ಬೆಳ್ಳುಳ್ಳಿ ಸೇವ್ ಆಗಿ ಇಷ್ಟು ಬೆಳ್ಳುಳ್ಳಿ ನಾನು ಸುಲಿದು ಎತ್ತಿಟ್ಟಿದ್ದೀನಿ. ಇದು ಬೇಗ ಹಾಳಾಗೋದಿಲ್ಲ. ಅದ್ರ ಹಂಗೆ ಬಿಟ್ಟಿದ್ರೆ ಹಂಗೆ ಒಂದು ದಿನ ಬೈ ಡೇ ಬೈ ಡೇ ಅದು ಬೆಳ್ಳುಳ್ಳಿ ಸತ್ವ ಕಳ್ಕೊತ ಹೋಗುತ್ತೆ. ಅದು ಸತ್ತೋದಂಗಿರ್ತವಲ್ಲ, ಅದು ಟೇಸ್ಟ್ ಬರಲ್ಲ. ಈ ಥರ ಸುಲಿದು ಇಟ್ಕೊಂಡ್ರೆ ಇವು ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ದಿನದ ಮೇಲ್ವರೆಗೂ ಬರ್ತವೆ. ಈ ಥರ ಸ್ಟೋರ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಡೋದು. ಈ ಟಿಪ್ ನಿಮಗೆ ಯೂಸ್ ಆಗಿದ್ದರೆ ಯೂಸ್ ಮಾಡ್ಕೊಳ್ಳಿ. ನಾನು ಹೇಳಿರೋ ಟಿಪ್ಪು ನಿಮಗೆ ಉಪಯೋಗಕರ ಅಂತ ಅನಿಸಿದರೆ ದಯವಿಟ್ಟು ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿಗಳು ಸೇವ್ ಆಗಿ ತುಂಬ ದಿನಗಟ್ಟಲೆ ಅದು ಸತ್ವ ಕಳ್ಕೊಂಡೆ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರೀ ಫ್ರೀಝರ್ ಇದ್ದರೆ.
ಇಲ್ಲೇ ಎಂಡ್ ಮಾಡ್ತೀನಿ. Hi friends, welcome back to the my channel Sridevi Gowda YouTube channel. ಇವತ್ತು ನಾನು ಮಾಡಿದ ರೆಸಿಪಿ ಯಾವುದು ಅಂತಂದರೆ ಸ್ವಲ್ಪ ಕ್ಲಿಯಾರಿಟಿ ಇಲ್ಲ, ಸ್ವಲ್ಪ ಕತ್ಲು ಕತ್ಲಿರ್ಬೋದು. ಏನು ಅಂತಂದರೆ ಅದೇ ಎಗ್ ಬಿರಿಯಾನಿ ಮಾಡಿದ್ನಲ್ವಾ, ಅದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. Okay, bye bye.